ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಮನುಷ್ಯನ ಜೀವನದ ಎಲ್ಲ ಒಂದು ಕ್ಷೇತ್ರಗಳಲ್ಲಿಯೂ ಸಹಿತ ತನ್ನ ಅನುಭವದ ನುಡಿಗಳನ್ನು, ತ್ರಿಪದಿಗಳನ್ನು ಬರೆದು ನಮಗೆ ಮಹದುಪಕಾರವನ್ನು ಮಾಡಿ ಹೋಗಿದಾನ. ಅದಕ್ಕೆ ನಮಗೆ ಬದುಕು ಸುಲಭ, ಸರಳ, ಸುಲಲಿತ ಆಗಬೇಕು ಅಂತಂದ್ರೆ ಸರ್ವಜ್ಞನ ತ್ರಿಪದಿಗಳನ್ನು ನಾವು ಅಧ್ಯಯನ ಮಾಡಲೇಬೇಕು. ಅದಕ್ಕೆ ಜಗತ್ತಿನೊಳಗೆ ಯಾವುದು ಶಾಶ್ವತ ಅಂತಕ್ಕಂಥ ವಿಷಯವನ್ನು ಹೇಳುವಂಥ ಸಂದರ್ಭದೊಳಗೆ ಸರ್ವಜ್ಞ ಕವಿ ಈ ಜಗತ್ತಿನೊಳಗೆ ಯಾವುದು ಶಾಶ್ವತವಾಗಿ ಉಳಿತೈತಿ ಅಂತಕ್ಕಂಥದ್ದನ್ನು ತನ್ನ ತ್ರಿಪದಿಯೊಳಗೆ ಭಾಳ ಸುಂದರವಾಗಿ ಬರೆದಿದ್ದಾನ. ಸತ್ಯ ನುಡಿದತ್ತರೂ ಸುತನೊಬ್ಬ ಸತ್ತರು, ಸತ್ಯವನ್ನು ಬಿಡದ ಹರಿಶ್ಚಂದ್ರ ಜಗದೊಳಗೆ ಸ್ತುತ್ಯನಾಗಿ ಹನು ಸರ್ವಜ್ಞ. ಈ ಜಗತ್ತಿನೊಳಗೆ ಯಾರ ಹೆಸರು ಉಳಿತೈತಿ ಅಂತಂದ್ರೆ ಒಂದು ಕೊಟ್ಟು ಹೋದವರು, ಇನ್ನೊಂದು ಬಿಟ್ಟು ಹೋದವರು. ಕೊಟ್ಟು ಹೋದದ್ದು ಏನು ಅಂದ್ರೆ ದಾನ. ಅದು ಯಾವುದೇ ರೀತಿಯ ದಾನ ಆದರೂ ಇರಲಿ, ವಿದ್ಯಾದಾನ ಆದರೂ ಇರಲಿ, ಭೂದಾನ, ಗೋದಾನ, ಸುವರ್ಣದಾನ, ಕನ್ಯಾದಾನ, ಯಾವುದೇ ದಾನವಾದರೂ ಸಹಿತ ಆ ದಾನದ ರೂಪದೊಳಗೆ ಕೊಟ್ಟು ಹೋದದ್ದು ಮಾತ್ರ ಈ ಜಗತ್ತಿನೊಳಗೆ ಉಳಿತೈತಿ. ಇನ್ನು ಬಿಟ್ಟು ಹೋದದ್ದು ಅಂತಂದ್ರೆ ತಮ್ಮ ಹೆಸರನ್ನ, ತಮ್ಮ ಕೀರ್ತಿಯನ್ನ ಯಾವುದಾದ್ರೊಂದು ಸಮಾಜದ ಋಣವನ್ನ ತೀರಿಸುವ ಸಲುವಾಗಿ ತಮ್ಮನ್ನ ತಾವು ತ್ಯಾಗ ಮಾಡಿಕೊಂಡು ಏನು ಅವರ ಒಂದು ಹೆಸರನ್ನ ಉಳಿಸಿ ಹೋಗ್ತಾರಲ್ಲ, ಅದು ಸಹಿತ ಈ ಜಗತ್ತಿನೊಳಗ ಶಾಶ್ವತವಾಗಿ ಉಳಿತೈತಿ. ಅದಕ್ಕಾಗಿ ಸತ್ಯವನ್ನು ನುಡಿದು ತಾನು ಸತ್ರೂ ಚಿಂತಿಲ್ಲ, ಆದ್ರೆ ಸತ್ಯವನ್ನು ಬಿಡುವುದಿಲ್ಲ ಅಂತಕ್ಕಂಥ ಸತ್ಯ ಹರಿಶ್ಚಂದ್ರ ಈ ಜಗತ್ತಿನೊಳಗೆ ಸೂರ್ಯ ಚಂದ್ರರು ಇರುವವರೆಗೆ ತನ್ನ ಹೆಸರನ್ನು ಉಳಿಸಿ ಹೋದ ಅಂತ. ಸತ್ಯ ಹರಿಶ್ಚಂದ್ರನ ಹೆಂಡತಿ ತನ್ನ ಮಗನನ್ನ ಶವ ಸಂಸ್ಕಾರ ಮಾಡಲಿಕ್ಕೆ ಬಂದಂತಹ ಸಂದರ್ಭದೊಳಗೆ ನಮ್ಮ ಹತ್ರ ದುಡ್ಡಿಲ್ಲ, ನನ್ನ ಮಗನ ಶವ ಸಂಸ್ಕಾರವನ್ನು ಮಾಡ್ರಿ ಅಂತ ಹೇಳಿ ಹರಿಶ್ಚಂದ್ರನಿಗೆ ಕೇಳಿದಾಗ ಆ ಹರಿಶ್ಚಂದ್ರ ಭೂಪಾಲ ಅಂತನ, ನೋಡು, ನಿನ್ನ ಮಗನ ಶವ ಸಂಸ್ಕಾರ ಮಾಡಬೇಕಂತಂದ್ರೆ ನಿನ್ನ ಕೊರಳೊಳಗ ತಾಳಿ ಐತಲ್ಲ, ಅದನ್ನು ಮಾರಿಕೊಂಡು ಬಂದು ದುಡ್ಡನ್ನು ಕಟ್ಟಿ ಆ ಒಂದು ನಿನ್ನ ಮಗನ ಶವ ಸಂಸ್ಕಾರವನ್ನು ಮಾಡು ಅಂದಾಗ ಆ ಹೆಣ್ಣು ಮಗಳಿಗೆ ಗೊತ್ತಾಗ್ತತಿ. ಅಂದ್ರ ಆ ಹರಿಶ್ಚಂದ್ರ ಕಟ್ಟಿರ್ತಕ್ಕಂಥ ಮಾಂಗಲ್ಯ ಎಂಥದ್ದು ಅಂತಂದ್ರೆ ಗುಪ್ತ ಮಾಂಗಲ್ಯ, ಗಂಡನನ್ನ ಬಿಟ್ಟು ಬೇರೆಯವರಿಗೆ ಯಾರಿಗೂ ಸಹಿತ ಕಾಣುವಂಥದ್ದಲ್ಲದು. ಅದಕ್ಕೆ ಆ ಹೆಣ್ಣುಮಗಳಂತಾಳ, ನನ್ನ ಮಾಂಗಲ್ಯ ಇವನಿಗೆ ಕಂಡತಿ ಅಂತಂದ್ರೆ ಇವನೇ ನನ್ನ ಗಂಡದಾನ ಅಂತ ಹೇಳಿ ತಿಳಿದುಕೊಂಡು ಅವನಿಗೆ ಹೇಳ್ತಾಳ, ನೋಡು, ಈ ತೀರಿಕೊಂಡಂತ ಮಗು ನಮ್ಮ ಮಗು ಐತಿ, ಅದಕ್ಕೆ ನೀ ಏನು ಮಾಡ್ಬೇಕಂದ್ರೆ ಇದನ್ನ ಶವ ಸಂಸ್ಕಾರವನ್ನು ಮಾಡಾಕ ನನಗ ಏನು ಮಾಡ್ಬೇಕಂದ್ರೆ ಹೊರ ಅವಕಾಶವನ್ನು ಕೊಡ್ಬೇಕಂತ ಹೇಳಿ ಕೇಳಿದಾಗ, ಇಲ್ಲ, ನಾನು ನಿನ್ನ ಗಂಡನ ಕರೆವು, ಇದು ನನ್ನ ಮಗನ ಕರೆವು, ಆದ್ರ ನಾನು ಒಬ್ಬನಿಗೆ ಏನಾಗೇನಂದ್ರ ಆಳಾಗೇನಿ, ನನ್ನ ಮಾಲಕ ಬ್ಯಾರೆ ಅದಾನ, ಅದಕ್ಕಾಗಿ ನೀನು ದುಡ್ಡನ್ನು ತಂದು ಕೊಟ್ರೆ ಮಾತ್ರ ನಿನಗ ಇಲ್ಲಿ ಜಾಗವನ್ನು ಕೊಡ್ತೇನಿ ಅಂತಂದ. ಅದಕ್ಕ ಆ ತನ್ನ ಮಗ ಸತ್ರು ಸಹಿತ ಸತ್ಯವನ್ನು ಬಿಡದೇ ಇರತಕ್ಕಂಥ ಹರಿಶ್ಚಂದ್ರ ಈ ಜಗತ್ತಿನೊಳಗ ಸೂರ್ಯಚಂದ್ರರಿರುವರೆಗೆ ಅಜರಾಮರನಾಗಿ ಉಳಿದ ಅಂತಕ್ಕಂಥದ್ದು.
ಸತ್ಯವೆಂಬುದು ತಾನು ನಿತ್ಯದಲ್ಲಿ ಮೆರೆದಿಹುದು, ಮಿಥ್ಯ ಸತ್ಯವನ್ನು ಬೆರೆದರೂ ಇಹಪರದಿ ಸತ್ಯಕ್ಕೆ ಜಯವು ಸರ್ವಜ್ಞ. ಅದಕ್ಕೆ ಸತ್ಯದ ಜೊತೆಗೆ ಸುಳ್ಳು ಎಷ್ಟ ಕೂಡ್ಕೊಂಡ್ರು ಸಹಿತ ಸುಳ್ಳಿಗೆ ಸೋಲು ಕಟ್ಟಿಟ್ಟ ಬುತ್ತಿ, ಆದ್ರೆ ಸತ್ಯಕ್ಕೆ ಗೆಲುವು ಸದಾವಕಾಲ ಕಟ್ಟಿಟ್ಟ ಬುತ್ತಿಯ. ಸತ್ಯ ಅಂದ್ರ ವಿಜಯದ ಸಂಕೇತ ಅಂಥೇಳಿ ಸರ್ವಜ್ಞ ಬರಿತಾನ. ಬತ್ತಿ ಎಣ್ಣಿಗಳೆರಡು ಹೊತ್ತಿ ಬೆಳಗುವ ತೆರದಿ ಸತ್ಯ ನೀತಿಗಳು ಬೆಳಗೆವು ಜೋಡಗಲೆ ಕತ್ತಲಿ ಜಗವು ಸರ್ವಜ್ಞ. ಈ ಜಗತ್ತಿನೊಳಗ ಆ ಸತ್ಯ ಅಂತಕ್ಕಂಥದ್ದು, ನೀತಿ ಅಂತಕ್ಕಂಥದ್ದು ಇವೆರಡೂ ಬತ್ತಿ ಎಣ್ಣೆ ಇದ್ದಂಗ. ಇವೆರಡೂ ಕೂಡಿದ್ರೆ ಹೆಂಗ ಜ್ಯೋತಿ, ಜ್ಞಾನ ಅಂತಕ್ಕಂಥ ಜ್ಯೋತಿ ಬೆಳಗ್ತದಲ್ಲ, ಹಂಗ ಇವೆರಡೂ ಒಂದನ್ನೊಂದು ಅಗಲಿದುವು ಅಂತಂದ್ರ, ಸತ್ಯವಾಗಲಿ ನೀತಿಯಾಗಲಿ ಒಂದನ್ನೊಂದು ಅಗಲಿದುವು ಅಂತಂದ್ರ ಆ ಜಗತ್ತು ಏನಾಗ್ತದಂದ್ರ ಕತ್ತಲಿನಿಂದ ಅಹಂಕಾರದಿಂದ ಬಳಲ್ತತಿ ಅಂತ ಹೇಳಿ ಸರ್ವಜ್ಞ ಬಹಳ ಸುಂದರವಾಗಿ ಬರಿತಾನ. ಸತ್ಯರಿಗೆ ದರೆಯಲ್ಲ ಮಸ್ತಕವ ನೆರಗುವುದು, ಹೆತ್ತ ತಾಯಿ ಮಗನ ಕರೆವಂತೆ ಶಿವನವರ ನೆತ್ತಿಕೊಂಬನು ಸರ್ವಜ್ಞ. ಇನ್ನ ಪರಮಾತ್ಮನಿಗೆ ಯಾರು ಪ್ರಿಯರಾಗ್ತಾರ ಅಂತಂದ್ರ ಯಾರು ಸತ್ಯವನ್ನ ನುಡಿತಾರಲ್ಲ, ಆ ಯಾರು ಸತ್ಯವನ್ನ ನುಡಿತಾರಲ್ಲ, ಯಾರು ಸತ್ಯವನ್ನ ನಡೀತಾರಲ್ಲ, ಅವರನ್ನ ಮಾತ್ರ ಪರಮಾತ್ಮ ತನ್ನ ಎರಡೂ ಕೈಗಳನ್ನ ಮುಂದೆ ಮಾಡಿ ಏನ್ ಮಾಡ್ತಾನಂತಂದ್ರ ತನ್ನ ಮಗನನ್ನ ಹೆಂಗ ಕರೆದು ಎತ್ಕೊಂತಾರಲ್ಲ ಹಂಗ ಆ ಪರಮಾತ್ಮ ನಮ್ಮನ್ನ ಕರೆದುಕೊಂಡು ಸಾಯುಜ್ಯ, ಸಾಮೀಪ್ಯ, ಸಾರೋಪ್ಯ ಅಂಥೇಳಿ ಆ ಒಂದು ಪದವಿಗಳನ್ನ ಕೊಟ್ಟು ತನ್ನ ಹತ್ರ ನಮ್ಮನ್ನು ಇಟ್ಕೊಂತಾನ ಅಂತಕ್ಕಂಥದ್ದು. ಅದಕ್ಕೆ ಈ ಜಗತ್ತಿನೊಳಗ ನಾವೆಲ್ಲರೂ ಸಹಿತ ಸತ್ಯ ಹರಿಶ್ಚಂದ್ರರು ಆಗಲಿಕ್ಕೆ ಆಗೋದಿಲ್ಲ, ಆದ್ರೆ ನಮಗೆ ಎಷ್ಟು ಸಾಧ್ಯ ಐತಲ್ಲ ಅಷ್ಟನ್ನಾದ್ರೂ ನಾವು ಸತ್ಯವನ್ನ ನುಡಿದು ಸತ್ಯದಂತೆ ನಡೆದು ಈ ಜಗತ್ತಿನೊಳಗ ನಾವು ಮನುಷ್ಯರಿಗೆ ಹತ್ತಿರವಾಗೋದಕ್ಕಿಂತ ಪರಮಾತ್ಮನಿಗೆ, ದೇವರಿಗೆ ಹತ್ತಿರವಾದ್ರ ನಮ್ಮ ಬದುಕು ಸಾರ್ಥಕವಾಗ್ತೈತಿ, ನಮ್ಮ ಬದುಕು ಏನಾಗ್ತತಂದ್ರ ಸಾಫಲ್ಯತೆಯನ್ನು ಕಾಣ್ತತಿ ಅಂತಕ್ಕಂಥ ಒಂದು ತ್ರಿಕಾಲ ಸತ್ಯದ ತ್ರಿಪದಿಗಳ ನುಡಿಗಳನ್ನ ಸರ್ವಜ್ಞ ಕವಿ ನಮಗ ಏನ್ ಮಾಡಿದಾನಂದ್ರ ಬೋಧನೆಯನ್ನ ಮಾಡು ಹೋಗಿದಾನ. ಅಂದಿಗೆ ಇಂದಿಗೆ ಎಂದಿಗೂ ಸಹಿತ ಅವೆಲ್ಲವೂ ಸಹಿತ ಅನ್ವಯಿಕವಾಗಿರುವಂತ ತ್ರಿಪದಿಗಳನ್ನ ಸರ್ವಜ್ಞ ಕವಿ ಬರೆದು ಹೋಗಿದಾನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.